Byadgi police station limits Tadas ಅಂತ ಒಂದು ಊರು ಬರುತ್ತೆ. ಅಲ್ಲಿ ಪವಿತ್ರ ಅನ್ನೋರಿಗೆ ಅವ್ರ ಗಂಡ ರವಿ ಅನ್ನೋರು ಮೊದಲು ಕಲ್ಲಿನಿಂದ ಹೊಡೆದು ಆಮೇಲೆ ಚಾಕುವಿನಿಂದ ಹಲ್ಲೆ ಮಾಡಿ ಕೊಲೆಗೈದಿದ್ದಾರೆ ಅಂತ 4ನೇ ತಾರೀಕು ಒಂದು ಬ್ಯಾಡಗಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ. ಅದರ ಹಿನ್ನೆಲೆಯನ್ನು ನೋಡಿದಾಗ ರವಿ ಹಾಗೂ ಪವಿತ್ರ ಇಬ್ಬರು ಮಕ್ಕಳಿದ್ದಾರೆ. ಅವರಿಗೆ 13 ವರ್ಷ ಮತ್ತು 10 ವರ್ಷದ ಇಬ್ಬರು, ಪ್ರಶಾಂತ್ ಮತ್ತು ದೀಪಕ್ ಅಂತ. ಅವರು ಅಲ್ಲಿ ತಡಸಲ್ಲಿ ವಾಸ ಮಾಡ್ತಾಯಿದ್ರು. ಅವರಿಗೆ ಗಂಡ ಹೆಂಡತಿ ಮಧ್ಯೆ ಹೆಂಡತಿ ಮನೆಯಿಂದ ರಾತ್ರಿ ಹೊರಗಡೆ ಹೋಗಿ ಲೇಟಾಗಿ ಬರ್ತಾಳೆ ಅನ್ನೋ ವಿಚಾರಕ್ಕೆ, ದಿನ 12 ಗಂಟೆ ರಾತ್ರಿ ಬರ್ತಾಳೆ ಅನ್ನೋ ವಿಚಾರಕ್ಕೆ ಇಬ್ಬರು ಮಧ್ಯೆ ವೈಮನಸ್ಸಿತ್ತು. ಅವಾಗವಾಗ ಜಗಳ ಆಗ್ತಾಯಿತ್ತು. 3ನೇ ತಾರೀಕು ರಾತ್ರಿ ಕೂಡ ಅವರು 8 ಗಂಟೆಗೆ ಪವಿತ್ರ ಹೊರಗಡೆ ಹೋಗಿ ಬ್ಯಾಡಗಿಗೆ ಹೋಗಿ ಬರ್ತೀನಿ ಅಂತ ಸ್ಕೂಟಿ ತೊಗೊಂಡು ಹೋಗಿ ರಾತ್ರಿ 2 ಗಂಟೆಗೆ ಮನೆಗೆ ಬಂದಿದ್ದಾಳೆ. 2 ಗಂಟೆಗೆ ಬಂದಾಗ ಅವರು ಬಾಗಿಲ ಬಾರಿಸಿದಾಗ ಬಾಗಿಲ ತೆಗೆಯೋದು ಬೇಡ ಅಂತ ಗಂಡ ಹೇಳಿದಾಗ ಮಗ ದೀಪಕ್ ಎಚ್ಚರಾಗಿ ಹೋಗಿ ಬಾಗಿಲ ತೆಗ್ದಿದ್ದಾನೆ. ಒಳಗಡೆ ಬಂದು ಊಟ ಎಲ್ಲ ಆಗಿದೆ. ಆ ಟೈಮಲ್ಲೇ ಅವರು ಜಗಳ ಮಾಡಿದ್ದಾರೆ, ಇಷ್ಟೊತ್ತಿಗೆ ಯಾಕೆ ಹೋಗ್ತೀಯ ನೀನು ಅಂತ. ಅಷ್ಟೊತ್ತಿಗೆ ಅವನು ಜಗಳದಲ್ಲೇ ಸಿಟ್ಟಿಗೆ ಬಂದು ಹೊರಗಡೆಯಿಂದ ಹಿತ್ತಲ ಬಾಗಿಲಿಂದ ಹೊರಗಡೆ ಹೋಗಿ ಒಂದು ಕಲ್ಲು ತಂದು ತಲೆ ಹತ್ರ ಹಾಕಿದ ಅಂತ ಹುಡುಗ ಹೇಳುತ್ತೆ. ಅದಾದಮೇಲೆ ಅವಳು ಚೀರಾಡಕತ್ಮೇಲೆ ಒಂದು ಚಾಕು ತೊಗೊಂಡು ಬಂದು ಅವಳ ಮೇಲೆ ಹಲ್ಲೆ ಮಾಡಿ ಮುಖಕ್ಕೆ ಕುತ್ತಿಗೆಗೆಲ್ಲ ಚುಚ್ಚಿ ನಮ್ಮ ತಾಯಿನ ಸಾಯಿಸಿದ ಅಂತ ಆ ಹುಡುಗ ಎಚ್ಚರಾಗಿ ಎಲ್ಲ ನೋಡಿದ್ದಾನೆ ಮಗ. ಸೊ ಅದಾದಮೇಲೆ ಬೆಳಗ್ಗೆ ಅವನು 7:30 ತನಕ ಅಲ್ಲೇ ಇರ್ತಾರೆ. 7:30ಗೆ ಮಕ್ಕಳನ್ನ ಇಬ್ಬರನ್ನೂ ಕರ್ಕೊಂಡು ಬ್ಯಾಡಗಿಗೆ ಹೋಗ್ತಾನೆ. ಬ್ಯಾಡಗಿಗೆ ಒಂದು ಫೋಟೋ ಸ್ಟುಡಿಯೋಕ್ಕೆ ಹೋಗಿ ಅಲ್ಲಿ ಫೋಟೋ ಒಂದು ತನ್ನ ಮೊಬೈಲ್ದಾಗ ಇರ್ತಕ್ಕಂಥ ಒಂದು ಫೋಟೋನ ಪ್ರಿಂಟ್ ಹಾಕ್ಸೋಕ್ಕೆ ಆರ್ಡ್ರ್ ಕೊಟ್ಟು ನೆಕ್ಸ್ಟ್ ಡೇ ಬರೋಕ್ಕೆ ಹೇಳ್ತಾರೆ ಅವರು. ವಾಪಸ್ ಮನೆಗೆ ಬಂದು 11 ಗಂಟೆಗೆ ಮಕ್ಳಿಗೆ 100 ರೂಪಾಯಿ ಕೊಟ್ಟು ನೀವು ಹೊರಗಡೆ ಆಟ ಆಡ್ಕೊಂಬನ್ನಿರಿ ಅಂತ ಹೇಳಿ ಕಳಿಸಿ 11ರಿಂದ 12:30 ಮಧ್ಯೆ ಮಕ್ಕಳು 12:30ಗೆ ವಾಪಸ್ ಹೋದಾಗ ಮನೆಗೆ ನೋಡಿದಾಗ ಅವನೂ ಕೂಡ ಹ್ಯಾಂಗ್ ಮಾಡ್ಕೊಂಡಿದ್ದಾನೆ ಅಲ್ಲೇ ಮನೆಯಲ್ಲಿ. ಸೊ ಅದನ್ನು ನೋಡಿದಾಗ ಮಕ್ಕಳಿಗೆ ಗೊತ್ತಾಗಿದೆ. ಆಮೇಲೆ ಅವರು ಪಕ್ಕದ ಮನೆಯವ್ರಿಗೆ ಹೇಳಿದ್ದಾರೆ. ಅವರು ರವಿ ಅವರ ಸಿಸ್ಟ್ರು ಈ ಥರ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ತನಿಖೆಯಲ್ಲಿ ಕೂಡ ಅವರು ಮನೆಗೆ ಲೇಟಾಗಿ ಬರೋ ವಿಚಾರಕ್ಕೆ ತುಂಬ ಅವರಿಬ್ಬರ ಮಧ್ಯೆ ವೈಮನಸ್ಸಿತ್ತು ಅಂತ ಅವ್ರ ರಿಲೇಷನನ್ನು ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹಾಗಾಗಿ ಅದು ಕೂಡ ಪ್ರಕರಣ ದಾಖಲಾಗಿದೆ ಬ್ಯಾಡಗಿ ಪೊಲೀಸ್ ಸ್ಟೇಷನ್.
ಈ ಫೋಟೋ ಪ್ರಿಂಟ್ ಹಾಕ್ಸಿದ್ದು ಎದಕ್ಕೆ ಅಂತ ಗೊತ್ತಾಗಿಲ್ಲ.
ಅವನಲ್ಲಿ ಏನು ಮನಸ್ಸಲ್ಲಿ ಏನಿತ್ತೋ ಗೊತ್ತಿಲ್ಲ, ಅಲ್ಲಿ ಹೋಗಿ ಒಂದು ಆರ್ಡರ್ ಕೊಟ್ಟು ಬಂದಿದ್ದಾನೆ. ಬಾಡಿ ಮನೆಯಲ್ಲೇ ಇದೆ, ಅವನು ಮಕ್ಕಳು ಕರ್ಕೊಂಡು ಹೋಗಿ ಅಲ್ಲಿ ಕೊಟ್ಟು ಮತ್ತೆ ವಾಪಸ್ ಬಂದು
ಸ್ಟುಡಿಯೋದವ್ರನ್ನ ಏನಾರು ಕೇಳಿದ್ರೆ ಮೇಡಮ್, ಎದಕ್ಕೆ ಏನಂತ ಹೇಳ್ದ?
ಈಗ ಮಾಡ್ತಾ ಇದ್ದಾರೆ ಅವರು ಪ್ರಿಂಟ್.
ಅದೇನು ತಿಥಿ ಕಾರ್ಡ್ ಮಾಡಿ ಅಂತ ಹೇಳ್ದ ಅಂತ ಏನು ಹೇಳಿ.
ಅದು ಚೆಕ್ ಮಾಡಬೇಕು ಏನಾಗಿದೆ ಅಂತ.
ಈ ರಾತ್ರಿ murder ಆದಾಗ ಮಕ್ಕಳು ನೋಡಿದ, ಮಕ್ಕಳು ಎದುರಿಗೇ ಹೊಡೆದಿದ್ದಾನೆ.
ಪ್ರಶಾಂತ್ ಮತ್ತು ದೀಪಕ್, ಪ್ರಶಾಂತ್ ಮಲಗಿದ್ದ, ದೀಪಕ್ಕಿಗೆ ಎಚ್ಚರಾಗಿದೆ ಅವರಿಬ್ಬರು ಜಗಳ ಆಡೋ ವಿಚಾರಕ್ಕೆ. ಸೊ ಎಚ್ಚರ ಆದಾಗ ನೋಡಿದಾಗ ಅವನು ಹೊಡೆದಿದ್ದಾನೆ. ಇವನು ಕಣ್ಣಾರೆ ನೋಡಿದಾನೆ ಹುಡುಗ, ಅವನು ಕ್ಲಿಯರಾಗಿ ಹೇಳ್ತಾನೆ ಕಣ್ಣಾರೆ, ನಾನು ಮಾತಾಡ್ಸಿದ್ದೀನಿ ಆ ಹುಡುಗನ, ನನ್ನ ತಂದೆನೇ ಎಲ್ಲ ಹೊಡೆದು ಸಾಯಿಸಿದ್ರು ಅಂತ ಹೇಳ್ತಾರೆ.
ಹಾಂ,
ಮಕ್ಕಳು ನೋಡಿದ್ದಾರೆ.
ಈಗ ಮೃತಳ ಸಂಬಂಧಿಕರು ಏನು ಹೇಳ್ತಾರೆ ಮೇಡಮ್?
ಮೃತನ ಸಂಬಂಧಿಕರು ಅವರಿಬ್ಬರ ಮಧ್ಯೆ ವೈಮನಸ್ಸು ಮುಂಚೆಯಿಂದನೂ ಇತ್ತು ಅಂತಲೇ ಹೇಳ್ತಾರೆ. ಅದೇ ಅವಳ ಮೇಲೇ ಸ್ವಲ್ಪ ಅವಳು ಮನೆಗೆ ಲೇಟಾಗಿ ಬರೋ ವಿಚಾರಕ್ಕೇ ಅವ್ರ ಮಧ್ಯೆ ಜಗಳ ಇತ್ತು ಅಂತ ಅವಳ ಕಡೆಯವ್ರೂ ಅದನ್ನು ಹೇಳ್ತಾರೆ, ಅವ್ರ ಸಿಸ್ಟ್ರು ಹೇಳ್ತಾರೆ.